ಹಲವಾರು ವರ್ಷಗಳಿಂದ ನಾನು ಬರೀ motivation ಇಂದಾನೇ ಓಡ್ತಾ ಇದ್ದೆ. ಯಾಕೆಂದ್ರೆ ಏನಾದ್ರೂ ಒಂದು ಸಾಧನೆ ಮಾಡಬೇಕು, ಏನಾದ್ರೂ ಒಂದು ದೊಡ್ಡದಾಗಿ ಏನಾದ್ರೂ ಮಾಡಬೇಕು, ಹೆಸರು ಮಾಡಬೇಕು, ಹಾಗೇನೆ ನಾನು ಏನಾದ್ರೂ ಒಂದು ಒಳ್ಳೇದು ಮಾಡಬೇಕು ಅಂತ. But what happen? Nothing happen. ಅದೇ ಫೇಲ್ಯೂರ್ ಸಿಗ್ತಾ ಹೋಯ್ತು, ಅದೇ ನೆಗೆಟಿವಿಟಿ. ಹಾಗಾಗಿ I got something which has change my life forever. Doctor Manjula Kiran, I am a motivational speaker, law of attraction and manifestation trainer and also life coach. Video ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆಯವರೆಗೂ ನೋಡಿ, ಮಿಸ್ ಮಿಸ್ ಮಾಡದೆ ನೋಡಿ. ಹಾಗೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಬಟನ್ ಕೂಡ ಒಂದು ಒತ್ಬಿಡಿ. ಹೀಗೆ ಕೆಲವು ವಿಚಾರಗಳಿಂದ ನಾವು ಹೋಗ್ತಾ ಇರ್ತೀವಿ. ಏಕೆಂದ್ರೆ ಒಂದು ಪರ್ಟಿಕ್ಯುಲರ್ ನಾವು ಏನಾದ್ರು ಸಾಧನೆ ಮಾಡ್ಬೇಕು ಅಂದ್ರೆ ನಾವು ಯಾವಾಗ್ಲೂ ಮೋಟಿವೇಟ್ ಆಗಿರ್ಬೇಕು, ಯಾವಾಗ್ಲೂ ನಾವು motivation ಅಲ್ಲೇ ಇರ್ಬೇಕು ಅಂತ. ಆದ್ರೆ ಅದು ತುಂಬಾ ತುಂಬಾ ಹೊತ್ತು ನಮ್ಮ ಹತ್ರ ಇರಲ್ಲ. ಕೆಲವು ಸರಿ ನಮ್ಗೆ ನಾವು ಮೋಟಿವೇಟ್ ಆಗಿರ್ತೀವಿ, ಇನ್ನ ಕೆಲವು ಸರಿ ಡಿಪ್ರೆಸ್ ಆಗ್ಬಿಡ್ತೀವಿ. ಹಾಗಾಗಿ ಹಾಗಾದ್ರೆ ಏನ್ ಮಾಡ್ಬೇಕು? ಯಾವಾಗ್ಲೂ ನಾವು ಕೆಲಸ ಮಾಡ್ತಾ ಇರ್ಬೇಕು, ನಮ್ಮ ಸಾಧನೆನ ನಾವು ಹಿಂದಕ್ಕೆ ಹೋಗೋದಕ್ಕೆ ಬಿಡಬಾರ್ದು ಅಂದ್ರೆ ನಾವ್ ಏನ್ ಮಾಡ್ಬೇಕು? ಹೀಗೆ ನಾನು ಯೋಚನೆ ಮಾಡಿದಾಗ ನನ್ನ ಒಂದು ಪ್ರೊಡಕ್ಟಿವಿಟಿ ಜಾಸ್ತಿ ಆಗ್ತಾ ಬಂತು, ಹಾಗೇನೆ ನನ್ನ ಓವರ್ ಥಿಂಕಿಂಗ್ ಕಡಿಮೆ ಆಯ್ತು, ಮತ್ತೆ ನನ್ನ ಒಂದು ಕಾನ್ಫಿಡೆನ್ಸ್ ಅಂತೂ ಸ್ಕೈ ರಾಕೆಟ್. ಯಾಕೆ ಅಂದ್ರೆ ಕೆಲವು ವಿಚಾರಗಳು ನನಗೆ ತುಂಬಾ ಚೆನ್ನಾಗಿ ಮನದಟ್ಟಾಯ್ತು. ಅದನ್ನ ನಾನು ನಿಮ್ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ motivation ಅದು ಒಂದು ಟಾಕ್ಸಿಕ್, ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಯಾಕೆಂದ್ರೆ ಯಾವಾಗ್ಲೂ ನಾವು ಮೋಟಿವೇಟ್ ಆಗೋದಕ್ಕೆ ಆಗಲ್ಲ. ಕೆಲವು ಸರಿ ನಮ್ಗೆ ಸರ್ಕಮ್ಸ್ಟಾನ್ಸಸ್ ಅದಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡಲ್ಲ. ಏನೋ ಒಂದು ಸಂದರ್ಭಗಳು ಬರುತ್ತೆ, ಯಾರೋ ನಮ್ಗೆ ಏನೋ ಅಂದಿರ್ತಾರೆ, ಆ ಟೈಮಲ್ಲಿ ನಾವು ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ. ಹಾಗಾಗಿ motivation ಅನ್ನೋದು ಒಂಥರ ಟಾಕ್ಸಿಕ್ ಇದ್ದಂಗೆ, ಒಂದ್ಸರಿ ಬರುತ್ತೆ ಇನ್ನೊಂದ್ಸತಿ ಬರಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಬಿ ಕನ್ಸಿಸ್ಟೆಂಟ್. ಎಂತ ಸಮಯನೇ ಬಂದಿರ್ಲಿ, ಎಷ್ಟೇ ನಿಮಗೆ ನೋವಾಗಿರ್ಲಿ, ಏನೇ ಹರ್ಟ್ ಆಗಿರ್ಲಿ, ಎಷ್ಟೇ ಪೇನ್ ಇರ್ಲಿ, ಅಂತ ಸಮಯದಲ್ಲಿ ನೀವು ಎಮೋಷನ್ಸ್ಗೆ ಸರೆಂಡರ್ ಆಗಕ್ ಹೋಗ್ಬೇಡಿ. ನೀವು ಯಾವಾಗ ನಿಮ್ಮ ಎಮೋಷನ್ಸ್ ಸರೆಂಡರ್ ಆಗ್ಬಿಡ್ತೀರಾ, ಯಾವಾಗ ನೀವು ಆ ಒಂದು ಫೀಲಿಂಗ್ಸ್ ಅಲ್ಲಿ ನೀವು ಕೆಲಸ ಮಾಡೋದನ್ನ ಬಿಟ್ಬಿಡ್ತೀರಾ, ಆವಾಗ ಯಾವ motivation ವರ್ಕ್ ಮಾಡಲ್ಲ. ಹಾಗಾಗಿ ಕನ್ಸಿಸ್ಟೆಂಟ್ ಆಗಿರೋದೇನೆ ನಿಮ್ಮ ಒಂದು ಸಾಧನೆಗೆ ದಾರಿ ಆಗುತ್ತೆ. ಎಂತ ಸಮಯ ಬಂದ್ರು ಅಟ್ಲೀಸ್ಟ್ ಅಂತ ದಿನದಲ್ಲಿ ತರ್ಟಿ ಮಿನಿಟ್ಸ್ ಅಥವಾ ಒನ್ ಅವರ್ ಅದರೊಟ್ಟಿಗೆ ಕೆಲಸ ಮಾಡಿ. ನೀವೇನ್ ಸಾಧನೆ ಮಾಡ್ಬೇಕು ಅಂತಿದ್ದೀರಾ, ಯಾವ ಫೀಲ್ಡ್ ಅಲ್ಲಿ ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ, ಆ ಫೀಲ್ಡ್ ಅಲ್ಲಿ ಎಂತ ಸಮಯ ಬಂದ್ರು ಆ ಕನ್ಸಿಸ್ಟೆನ್ಸಿ ಅನ್ನೋ ಒಂದು ಚೈನ್ ಇದೆಯಲ್ಲ, ಅದನ್ನ ದಯವಿಟ್ಟು ಬ್ರೇಕ್ ಮಾಡಬೇಡಿ. At least one hour, at least ಒಂದು ಹಾಫ್ ಅನ್ ಅವರ್ ಅದ್ರ ಬಗ್ಗೆ ಕೆಲಸ ಮಾಡಿ. ಆ ಚೈನ್ ಯಾವತ್ತೂ ಬ್ರೇಕ್ ಆಗಬಾರ್ದು. ನೀವು ಡೈ ಅಂತ ಸಮಯದಲ್ಲಿ ಕೂಡ ಎಂಟತ್ತು ಅವರ್ ಕೆಲಸ ಮಾಡಿ ಪ್ರೊಡಕ್ಟಿವಿಟಿ ತಗೋಬೇಕು ಅಂದ್ರೆ ಖಂಡಿತ ಸಾಧ್ಯ ಇಲ್ಲ, ಅದು ಎಂತವ್ರಿಗೂ ಸಾಧ್ಯ ಆಗಲ್ಲ. I agree with that. But ಅಂತ ಸಮಯದಲ್ಲಿ ಫುಲ್ ಏನು ಮಾಡ್ದೇನೆ ಕುತ್ಕೋಬೇಡಿ. ಅಟ್ಲೀಸ್ಟ್ ಒಂದು thirty thirty minutes one hour ಅದರ ಒಂದು ಆ ಕಡೆ ಒಂದು ನಿಮ್ಮ ನಿಮ್ಮ ಸಾಧನೆ ಕಡೆಗೆ ಒಂದು ಕೆಲಸ ಮಾಡಿ. ಅದು ಚಿಕ್ಕ ಒಂದು ಕೆಲಸನೇ ಆಗಿರ್ಲಿ, ಆ ಕೆಲಸನ ನೀವು ಮಾಡಿ. So be consistent. And ಎರಡನೇದು, ದೇವರಿಗಿಂತ ಎತ್ತರದ ಸ್ಥಾನದಲ್ಲಿ ಯಾರನ್ನೂ ಕೂರಿಸ್ಬೇಡಿ. ಆ ತಪ್ಪನ್ನ ದಯವಿಟ್ಟು ಮಾಡಬೇಡಿ. ಯಾಕೆಂದ್ರೆ ನಾವು ತುಂಬಾ ಸರಿ ದೇವರಿಗಿಂತ ಎತ್ತರ ಸ್ಥಾನದಲ್ಲಿ ಯಾರನ್ನೂ ಕೂರಿಸ್ಬಿಟ್ಟಿರ್ತೀವಿ, ಅವ್ರನ್ನ ಅವ್ರು ನಮ್ಗೆ ದೇವರಿಗಿಂತ ಹೆಚ್ಚು ಅಂತ ಅನ್ಕೊಂಡಿರ್ತೀವಿ. ನಾವು ಮಾಡೋದು ದೊಡ್ಡ ತಪ್ಪದು. ಯಾಕೆಂದ್ರೆ ನಿಮ್ಮ ಜೀವನನ, ನಿಮ್ಮ ಒಂದು ಫೀಲಿಂಗ್ಸ್ ಅಂಡ್ ಎಮೋಷನ್ಸ್ ನ, ನಿಮ್ಮ ಒಂದು ಕಷ್ಟದ ದಿನಗಳನ್ನ ಯಾರಿಗೂ ಚೇಂಜ್ ಮಾಡುವಂತ ಪವರ್ ಇಲ್ಲ, ಯಾವ ಪರ್ಸನ್ಗೂ ಇಲ್ಲ, ಅದು ಯಾರೇ ಆಗಿರ್ಲಿ, ಯಾವ ಪರ್ಸನ್ಗೂ ಇಲ್ಲ. ನಿಮ್ಮ ದಿನಗಳನ್ನ, ನಿಮ್ಮ ಲೈಫನ್ನ ಚೇಂಜ್ ಮಾಡೋದಕ್ಕೆ ಪವರ್ ಇರೋದು ಅವನಿಗೆ ಮಾತ್ರ. ಪೂರ್ತಿ ಅವನನ್ನ ಅವನಿಗೆ ಸರೆಂಡರ್ ಆಗ್ಬಿಡಿ. ಅವನ ಮೇಲೆ ನಿಮಗೆ ಎಂತ ಬಿಲೀಫ್ ಇರಬೇಕು ಅಂದ್ರೆ, ಅದು ಎಂಥ ಒಂದು ಸಮಯದಲ್ಲಾಗ್ಲಿ, ಎಂಥ ಒಂದು ಕಠಿಣ ಪರಿಸ್ಥಿತಿಲಾಗ್ಲಿ ಶಟರ್ ಆಗ್ಲೇ ಕೂಡ್ದು. ಸೊ ಸೂಪರ್ ಸ್ಟ್ರಾಂಗ್ ಬಿಲೀಫ್ ಅನ್ನ ದೇವ್ರ ಮೇಲೆ ಇಟ್ಕೊಳ್ಳಿ. ಅವನು ಮಾತ್ರ ನಿಮ್ಮ ಲೈಫ್ ಅನ್ನ, ನಿಮ್ಮ ಕಷ್ಟಗಳನ್ನ ಚೇಂಜ್ ಮಾಡೋದಕ್ಕಾಗೋದು. ಅದನ್ನ ಬಿಟ್ರೆ ಯಾವ ಪರ್ಸನ್ನು ನೀವು ಅದು ಅದನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ನೆನ್ಪಿಟ್ಕೊಳ್ಳಿ. ಅವನನ್ನ ನೀವು ಎಷ್ಟು ನಂಬ್ತಾ ಹೋಗ್ತೀರೋ, ಅವನ ಮೇಲೆ ಎಷ್ಟು ಬಿಲೀಫ್ ಇಡ್ತಾ ಹೋಗ್ತೀರೋ, ನಿಮ್ಮ ಲೈಫ್ ಅಷ್ಟೇ ಚೇಂಜ್ ಆಗ್ತಾ ಬರುತ್ತೆ. ಅವನು ರಿವಾರ್ಡ್ ಮಾಡೋದು ಯಾರಿಗೆ ಗೊತ್ತಾ? ಯಾರಿಗೆ ಅವನ ಮೇಲೆ ಸೂಪರ್ ಸ್ಟ್ರಾಂಗ್ ಬಿಲೀಫ್ ಇರುತ್ತೆ ಅವ್ರಿಗೆ ಅವನು ರಿವಾರ್ಡ್ ಮಾಡ್ತಾನೆ. ಹಾಗಾಗಿ ನಿಮ್ಮ ನಂಬಿಕೆ ಏನಿದ್ರು ಅವನ ಮೇಲೆ ಸ್ಟ್ರಾಂಗ್ ಆಗಿರ್ಬೇಕು. ಯಾವ ಪರ್ಸನ್ ಮೇಲೂ ಆ ನಂಬಿಕೆನ ಇಟ್ಕೊಳಕ್ ಹೋಗ್ಬೇಡಿ. ಮೂರನೇದು, learn to be comfortable alone. ನಿಮ್ಮ ಒಟ್ಟಿಗೆ ನೀವು ಕಂಫರ್ಟಬಲ್ ಆಗಿರೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಅದನ್ನ ಕಲೀರಿ. ಯಾಕೆಂದ್ರೆ ನಾವು ತುಂಬಾ ಡಿಪೆಂಡ್ ಆಗ್ಬಿಡ್ತೀವಿ. ಅವ್ರ ಜೊತೆಗಿದ್ರೆ ನಾವು ಚೆನ್ನಾಗಿರ್ತೀವಿ, ಇವ್ರ ಜೊತೆ ಮಾತಾಡಿದ್ರೆ ನಾವು ಸಂತೋಷವಾಗಿರ್ತೀವಿ, ಇವ್ರು ನಮಗೆ ಚೆನ್ನಾಗಿ ನೋಡ್ಕೊಳ್ತಾರೆ, ಇವ್ರು ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ. ಖಂಡಿತ ಅದು ತಪ್ಪು. ಒಂದಲ್ಲ ಒಂದು ದಿನ ನಿಮಗೆ ಅದು ರಿಯಲೈಸ್ ಆಗುತ್ತೆ. ಹಾಗಾಗಿ ಕಂಫರ್ಟಬಲ್, ನಿಮ್ಮೊಟ್ಟಿಗೆ ನೀವು ಕಂಫರ್ಟಬಲ್ ಆಗಿರೋದನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವು ಯಾರು ಯಾರ ಮೇಲಾದ್ರೂ ಅಬ್ಸೆಷನ್ ಆಗ್ಬಿಟ್ರೆ ನಿಮ್ಮ ಪವರ್ ಆಫ್ ಚಾಯ್ಸ್ ಇದ್ ಆ ಚಾಯ್ಸ್ ಇದೆಯಲ್ಲ, ಅದನ್ನ ಕಿತ್ಕೊಂಡ್ಬಿಡುತ್ತೆ. ಅವಾಗ ನೀವ್ ಏನ್ ಮಾಡ್ತೀರಾ? ಡೆಸ್ಪರೇಟ್ ಆಗ್ತೀರಾ, ಡಿಪೆಂಡ್ ಆಗ್ತೀರಾ. ಆ ಒಂದು ಫೀಲಿಂಗ್ ಅಲ್ಲಿ ನೀವು ಸ್ಟಕ್ ಆಗ್ಬಿಡ್ತೀರಾ, ನಿಮ್ಮ ಒಂದು ಬೆಳವಣಿಗೆನೇ ನಿಂತೋಗ್ಬಿಡುತ್ತೆ. ಹಾಗಾಗಿ never depend on anyone. ಏನೇ ಆಗ್ಲಿ, ಅದು ಪರ್ಸನ್ ಆಗ್ಲಿ ಅಥವಾ ಥಿಂಗ್ಸ್ ಆಗ್ಲಿ, ಅದನ್ನ ನ್ಯಾಚುರಲ್ ಫ್ಲೋ ನಲ್ಲಿ ಹೋಗೋದಕ್ಕೆ ಬಿಟ್ಬಿಡಿ. ಅದು ನಿಮ್ಮ ಹತ್ರ ಬರ್ಬೇಕಾ ಬರುತ್ತೆ, ಬೇಡವಾ ಹೊರಟೋಗ್ಲಿ. ಸೊ ನಿಮ್ಮೊಟ್ಟಿಗೆ ನೀವು ಕಂಫರ್ಟಬಲ್ ಆಗಿರೋದನ್ನ, ನಿಮ್ಮನ್ನ ನೀವು ಪ್ರೀತಿಸೋದನ್ನ ಕಲ್ತ್ಕೊಳ್ಳಿ. ಅವಾಗ ಏನಾಗುತ್ತೆ, ಎಂತ ಸಮಯದಲ್ಲಾದ್ರೂ ನೀವು ಸ್ಟಕ್ ಆಗಲ್ಲ. ನಾವೇನ್ ಮಾಡ್ತೀವಿ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ಬಿಡ್ತೀವಿ. ನೀವು ನಿಮ್ಮೊಟ್ಟಿಗೆ ಕಂಫರ್ಟಬಲ್ ಆಗಿರೋದನ್ನ ಕಲ್ತು ಬಿಟ್ರೆ you'll become a strong person in your life. ಈ ಮೂರು ಸಿಂಪಲ್ ಸ್ಟೆಪ್ಸ್ ಅನ್ನ ಅರ್ಥ ಮಾಡ್ಕೊಳ್ಳಿ, ಇಂಪ್ಲಿಮೆಂಟ್ ಮಾಡೋದನ್ನ ಕಲ್ತ್ಕೊಳ್ಳಿ. ನೀವು ಯಾರಿಗೆಲ್ಲ ಇದು ಅರ್ಥ ಆಗುತ್ತೆ, they be unbeatable in the rest of life. ಅದು ಅರ್ಥ ಮಾಡ್ಕೊಳ್ಳೋದಕ್ಕೂ ಇಂಪ್ಲಿಮೆಂಟೇಷನ್ ಮಾಡೋದಕ್ಕೂ ಸ್ವಲ್ಪ ಕಷ್ಟನೇ, ಯಾಕೆಂದ್ರೆ ಎರಡು ತುಂಬಾ ಡಿಫ್ರೆಂಟ್. ಬಟ್ ಯಾವಾಗ ನೀವು ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತೀರಾ, will not be the same person in your life. ನೀವು ಸ್ಟ್ರಾಂಗ್ ಆಗ್ತಾ ಹೋಗ್ತೀರಾ, ನಿಮಗೆ ಅದು ಗೊತ್ತಾಗುತ್ತೆ ನಾನು ಎಷ್ಟು ಸ್ಟ್ರಾಂಗ್ ಆಗ್ತಾ ಇದ್ದೀನಿ ಅಂತ. ಹಾಗಾಗಿ ರಿಯಾಲಿಟಿನ ರಿಯಾಲಿಟಿ ಏನು ಅಂತ ಹೇಳಿದೀನಿ. Choice is yours. Next ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಬಾಯ್.